ಹೇ ಗೈಸ್, ಹಬ್ಬ ಅಂತೂ ಆಯ್ತು, ಮಟನ್ ಊಟನೂ ಆಯ್ತು. ಮತ್ತೇನು ನೆಂಟರುಗಳೆಲ್ಲ ವಾಪಸ್ ಹೋಗ್ಬೇಕು ಅನ್ನೋ ಲೆಕ್ಕಾಚಾರ ನಮ್ಮ ಅಮ್ಮಂದು. ಸೊ ಈಗ ಊರಿಗೆ ಹೋಗ್ಬೇಕು, ಊರಿಗೆ ಹೋಗ್ಬೇಕು ಅಂತ ಒಂದೇ ಸಮನೆ ತಲೆ ತಿಂತಾ ಇದಾರೆ ಗೈಸ್. ನಮ್ಮ ಅಪ್ಪನ ಹೇಗೋ ಒಂದ್ ದಾರಿಗೆ ತರ್ಬೋದು, ಅಪ್ಪಾಜಿ ಇರಪ್ಪಾಜಿ, ಇನ್ನೊಂದ್ ಸ್ವಲ್ಪ ದಿನ ಇರಪ್ಪಾಜಿ ಅಂದ್ರೆ ನಮ್ ಚಿಂಟು ಮುಖ ನೋಡ್ಕೊಂಡಾದ್ರೂ ನಮ್ಮ ಅಪ್ಪ ಇದ್ ಬಿಡ್ತಾರೆ. ನಮ್ಮ ಅಮ್ಮ ಅಂತೂ ಬಿಲ್ಕುಲ್ ಇಲ್ಲ ಗೈಸ್, ಹೋಗ್ಬೇಕು ಹೋಗ್ಬೇಕು ಅಂತ ಒಂದೇ ಸಮ ಹಠ ಮಾಡ್ತಾ ಇದಾರೆ. ಏನ್ ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ. ಇನ್ನು ಬೆಳಕಾಗಿಲ್ಲ, ಫುಲ್ ಕತ್ಲೆ ಕತ್ಲೆ ಇದೆ. ಸೊ ನಾವ್ ಇವಾಗ ಹೊರಗೆ ಹೋಗೋದ್ ಬೇಡ, ಆಮೇಲೆ ಹೋಗೋಣ ಬನ್ನಿ. ಈಗ ಅಡಿಗೆ ಮನೆ ಕೆಲಸ ಮಾಡ್ಕೊಳ್ಳೋಣ.
Good morning guys. ಹೊರಗಡೆ ಬಂದೆ ಈಗ, ಬಟ್ಟೆ ನೆನೆ ಹಾಕ್ಬಿಟ್ಟು ಹೋಗ್ಬಿಡೋಣ ಅಲ್ಲ, ಬನ್ನಿ. ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? ಹಬ್ಬ ಎಲ್ಲ ಹೇಗೆ ಮಾಡಿದ್ರಿ? ಹೋಪ್ಸೋ ಎಲ್ಲರೂ ಹಬ್ಬ ಚೆನ್ನಾಗಿ ಮಾಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೇಲೂ ಸಹ ಹಬ್ಬ ಚೆನ್ನಾಗೇ ಆಯಿತು. ಹಬ್ಬ ಅಂದರೆ ಫುಲ್ ಸ್ಟ್ರೈನ್ ಆಗುತ್ತೆ ಗೈಸ್. ಎದ್ದೋಳೋ ಮನಸ್ಸಿಲ್ಲ ನೋಡಿ, ಸರಿಗೆ ನಿದ್ದೆ ಇಲ್ಲ, ರೆಸ್ಟ್ ಇಲ್ಲ, ಎದ್ದೊಳ್ಳೇಬೇಕು. ಬನ್ನಿ, ಕರ್ಬೇವಿನ ಸೊಪ್ಪು ಬೇರೆ ಕಿತ್ಕೋಬೇಕು. ಫಸ್ಟು ಬಟ್ಟೆ ನೆನೆ ಹಾಕ್ಬಿಡೋಣ. ಹ್ಞೂ ಬಟ್ಟೆ ನೆನೆ ಹಾಕಿ ಆಯಿತು, ಕರ್ಬೇವಿನ ಸೊಪ್ಪು ಸಹ ಕಿತ್ಕೊಂಡಾಯಿತು. ಬನ್ನಿ ಹೋಗೋಣ.
ಚಿಂಟುಗೆ ಹಾಲು ಕೊಟ್ಬಿಟ್ಟು ಇವತ್ತು ನಾನು ಉಪ್ಪಿಟ್ಟು ಮಾಡಿಬಿಟ್ಟೆ. ಯಾಕೆ ಅಂದರೆ ದಿನ ಏನು ತಿಂಡಿ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ, ವೆರೈಟಿ ಬೇರೆ ಬೇಕು ಅಲ್ಲ. ಸೊ ಹಾಗಾಗಿ ಉಪ್ಪಿಟ್ಟು ಮಾಡೋಣ. ಆ್ಯಂಡ್ ಮೋರ್ ಓವರ್ ನಮ್ಮ ಅಪ್ಪಂಗೂ ಇದು ಒಳ್ಳೇದು ಅಂದ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೀನಿ ಇವತ್ತು.
ಡಬ್ಬಿ ಕೊಡ್ಲಾ?
ಮುಂಚೆನೆ ತಗೋಬೇಕು ತಾನೇ?
ನೋಡ್ಲಿಲ್ಲ, ಈಗ ನೋಡಿದೆ.
ನಿಮ್ಗೆ ಹಾಕೊಡ್ಲಾ?
ನಿಮಗೆ ಈ ಕಾಫಿ ಕುಡ್ದಿದ್ದೀನಿ, ಬೇಡ.
ಹ್ಞೂ, ಬೇಡ ಬಿಡಿ.
ಆ್ಯಕ್ಚುಲಿ ಹಬ್ಬದ ಟೈಮಲ್ಲಿ ಬಂದರೆ ಗೈಸ್ ಏನೂ ಸ್ಪೆಷಲ್ ಕೇರ್ ಕೊಡೋಕ್ಕಾಗಲ್ಲ. ಆ್ಯಂಡ್ ಮೋರ್ ಓವರ್ ಮನೇಲೆಲ್ಲ ಬ್ಯುಸಿ ಇರ್ತೀವಿ, ಹಬ್ಬ ಹಬ್ಬ ಅಂತ ಎಕ್ಸ್ಟ್ರಾ ಐಟಮ್ಸು ಮಾಡೋಕ್ಕಾಗಲ್ಲ. ನನಗಂತೂ ನಿಮಗೆ ಗೊತ್ತಲ್ಲ, ಟೈಮೇ ಸಿಗಲ್ಲ. ಅಂಥದ್ರಲ್ಲೂ ಇವತ್ತು ಟೈಮ್ ಮಾಡಿಕೊಂಡು ಖೀರ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಈ ಖೀರ್ ಮಾಡೋಕ್ಕೆ ಬೆಳಗ್ಗೆಯಿಂದ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀನಿ. ಟೈಮ್ ಸಿಕ್ತಾಗ್ಲೆಲ್ಲ ಒಂದೊಂದು ಮಾಡಿಕೊಂಡು ಫೈನಲಿ ಇವತ್ತು ಖೀರ್ ಮಾಡಿದ್ದೀನಿ ಗೈಸ್. ಏಕೆಂದರೆ ಒಂದಿನಾನು ನಮ್ಮ ಅಪ್ಪ ಅಮ್ಮಂಗೆ ನಾನು ಸ್ಪೆಷಲಾಗಿ ಏನು ಮಾಡಿಕೊಡ್ಲೇ ಇಲ್ಲ. ಅಟ್ಲೀಸ್ಟ್ ಈ ಖೀರಾದರೂ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೀನಿ. ಸೊ ನೋಡಬೇಕು ನಮ್ಮಮ್ಮ ಏನಂತಾರೆ ಖೀರ್ನ ಟೇಸ್ಟ್ ಮಾಡಿ. ಆ್ಯಕ್ಚುಲಿ ನಮ್ಮ ಮನೆ ಎಲ್ಲರಿಗೂ ನಾನು ಮಾಡುವಂಥ ಖೀರ್ ಅಂದರೆ ತುಂಬಾ ಇಷ್ಟ. Because ತುಂಬ ಹದವಾಗಿ, ತುಂಬ ನೀಟಾಗಿ, ತುಂಬ ಟೇಸ್ಟಿಯಾಗಿ ಮಾಡ್ತೀನಿ ನಾನು. ಯಾವುದೇ ಕೆಲಸ ಮಾಡಿದ್ರು ಅಷ್ಟೇ, ಏನೇ ಮಾಡಿದ್ರು ಅಷ್ಟೇ.
ಗೈಸ್, ಖೀರು ಮಾಡ್ತಾ ಇದ್ದೀನಿ ನಮ್ಮ ಅಪ್ಪ ಅಮ್ಮಂಗೋಸ್ಕರ ಆ್ಯಂಡ್ ಚಿಂಟುಗೋಸ್ಕರ ಆ್ಯಂಡ್ ನನಗೋಸ್ಕರ. ಇದೊಂದೇ ಬೆಳಗ್ಗೆಯಿಂದ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಒಂದು ರೌಂಡ್ ಹಾಲು ಕಾಯಿಸಿಟ್ಟು ಎಲ್ಲ ತಂದಿಟ್ಟು ಇವಾಗ ಟೈಮ್ ಆಯಿತು ಮಾಡೋಕ್ಕೆ. ಇಷ್ಟೋ ತನಕ ತಲೆ ಚಿಟ್ಟಿಡ್ದು ಹೋಗಿದೆ ಫೋನ್ ಕಾಲ್ಸ್ ಅಟೆಂಡ್ ಮಾಡಿ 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 ಮಾಡಿ. ಸೊ ಇವಾಗ ಇದನ್ನು ಮಾಡಿ ನಾನು ಪಾತ್ರೆ ಬೆಳಗಿ ಬಟ್ಟೆ ಒಗೆದು ಬರಬೇಕು. ಯಾವಾಗ ಮುಗಿಸ್ತೀನೋ ಗೊತ್ತಿಲ್ಲ. ಟೈಮ್ ಆಲ್ರೆಡಿ ಐದು ಗಂಟೆ ಆಗ್ತಾ ಬಂತು ಅನಿಸುತ್ತೆ. ಉಫ್, ಬೇಜಾರು ಬಂದ್ಬಿಟ್ಟಿದೆ ಗೈಸ್. ಕೆಲಸದವ್ರಿಲ್ಲ ಅಂದರೆ ಜೀವನನೇ ಅಲ್ಲ. ಏನು ಕೆಲಸನೂ ನೆಟ್ಟಗಾಗ್ತಾ ಇಲ್ಲ, ಎಲ್ಲ ಅರ್ಧಂಬರ್ಧ. ಈ ಕಡೆ ಅವ್ರ ಜೊತೆ ಮಾತಾಡ್ಕೊಂಡು ಕೂರೋಕ್ಕೂ ಸಹ ನನಗೆ ಟೈಮ್ ಇಲ್ಲ, ಹಂಗಾಗ್ಬಿಟ್ಟಿದೆ. ಹೆಂಗೋ ಒಂದು ಮ್ಯಾನೇಜ್ ಮಾಡ್ತಾ ಇದ್ದೀನಿ. ನಮ್ಮ ಚಿಂಟು ಜೊತೆ ಆರಾಮಾಗಿ ಮಾತಾಡ್ಕೊಳ್ಳಿ ಅಂತ ಬಿಟ್ಟಿದ್ದೀನಿ ಅವ್ರನ್ನ. ಚಿಂಟುಗೆ ಮೇನ್ ಬೇಕಾಗಿರೋದು. ಸೊ ಹಾಗನ್ಬಿಟ್ಟು ನನಗೆ ಬೇಡ ಅಂತ ಅಲ್ಲ, ಬಟ್ ಅವನು ತುಂಬ ಮಿಸ್ ಮಾಡ್ಕೋತಾನೆ ಆ್ಯಂಡ್ ಅವನು ತುಂಬ ಅಟ್ಯಾಚ್ಮೆಂಟ್ ಜಾಸ್ತಿ. ಹಾಗಾಗಿ ನೀವು ಚಿಂಟು ಜೊತೆ ಆರಾಮಾಗಿ ಮಾತಾಡಿಕೊಂಡು ಆಟ ಆಡಿಕೊಂಡು ಇರಿ, ಜಗಳ ಆಡಿಕೊಂಡು, ನಾನು ಬೇರೆ ಕೆಲಸ ಮಾಡ್ಕೋತೀನಿ ಅಂತ ಹೇಳಿಬಿಟ್ಟು ನಾನು ಮಿಕ್ಕಿದ ಕೆಲಸಗಳನ್ನ ಮಾಡ್ತಾ ಇದ್ದೀನಿ. ಸೊ ಇದನ್ನು ಮಾಡಿಟ್ಬಿಟ್ಟು ನಾವು ಬಟ್ಟೆ ಒಗೆದು ಪಾತ್ರೆ ಬೆಳಗ್ಗೆ ಬರೋಣ. ಹ್ಞೂ
ನಮ್ಮ ಅಪ್ಪ ಅಮ್ಮ ಯಾವಾಗ ಬಂದರೂ ನಾನು ಹೇಳೋದು ಒಂದೇ, ಅಟ್ಲೀಸ್ಟ್ ಮಿನಿಮಮ್ ಒಂದು ವಾರನಾದರೂ ಇದ್ದೋಗ್ಬೇಕು ನೀವು ಅಂತ. ಹಿಂಗೆ ಬಂದು ಹಂಗೆ ಹೋಗಂಗೆ ಇಲ್ಲ ಅಂತ. ಸೊ ಹಬ್ಬ ಅಂದ್ಬಿಟ್ಟು ನೋಡ್ಕೊಳಕ್ಕಾಗಿರ್ಲಿಲ್ಲ ಅಲ್ಲ. ಸೋಮವಾರ ಖೀರ್ ಮಾಡಿದ್ದೆ, ಮಂಗಳವಾರ ಇವತ್ತು. ಸೊ ಬೆಳಗ್ಗೆ ಬೆಳಗ್ಗೆನೆ ಅಡುಗೆ ಮನೆಗೆ ಬಂದ್ಬಿಟ್ಟು ಏನು ಮಾಡ್ತಾ ಇದ್ದೀನಿ ಗೊತ್ತಾ? ಬನ್ನಿ ತೋರಿಸ್ತೀನಿ.
ಗೆಸ್ ಮಾಡಿದ್ರ ಬೆಳಗ್ಗೆ ಬೆಳಗ್ಗೆನೆ ಏನು ಕುಕ್ಕಲ್ಲಿ ವಿಷಲ್ ಓಡಿಸ್ತಾ ಇದ್ದಾರೆ ಅಂತ?
ತೋರಿಸ್ತೀನಿ ತಾಳಿ. ಆಮೇಲೆ ಅದು ಸ್ವಲ್ಪ ಇನ್ನೊಂದು ವಿಷಲ್ ಆಗಬೇಕು. ಅದು ಒಡೆದು ತಣ್ಣಗಾದ್ಮೇಲೆ ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಏನು ಮಾಡಿದ್ದೀನಿ ಅಂತ. ಸೊ ಅಷ್ಟೋ ತನಕ ನಾವು ದೋಸೆನ ಹಾಕೊಂಬಿಡೋಣ, ಆಯಿತಾ? ಬನ್ನಿ.
ವಾವ್, ಯಮ್ಮಿ ಯಮ್ಮಿ ಮಟನ್ ಸಾರು ಗೈಸ್. ಬೆಳಗ್ಗೆ ಬೆಳಗ್ಗೆನೆ ಮಾಡ್ಬಿಟ್ಟೆ. ಯಾಕೆ ಅಂದ್ರೆ ಪಾಪ ನಮ್ಮ ಅಪ್ಪ ಅಮ್ಮಂಗೆ ವೆಜ್ ಎಲ್ಲ ತಿಂದು ಬೇಜಾರಾಗ್ಬಿಟ್ಟಿದೆ. ಹಬ್ಬ ಹಬ್ಬ ಅನ್ಕೊಂಡು ಬರೀ ವೆಜ್ಜೇ ಆಗೋಯ್ತು. ಹಂಗಾಗಿ ಬೆಳಗ್ಗೆ ಬೆಳಗ್ಗೆನೆ ಮಟನ್ ಕರಿ ಮಾಡಿದೀನಿ. ಬನ್ನಿ ನಮ್ಮ ಅಪ್ಪ ಅಮ್ಮಂಗೆ ತಿಂಡಿ ಕೊಟ್ಬಿಟ್ಟು ಬರೋಣ, ಏನಂತಾರೆ ಅಂತ ನೋಡಿ.
ಆಯ್ತು ಲಕ್ಷ್ಮಿ.
ಕೊಡು, ಇಷ್ಟೊಂದೆಲ್ಲ ಯಾಕಂತೆ?
ತಗೊಳ್ಳಿ.
ಏ ಮೂಳೆ ದನ ಥರ ಅವೆ ಅಷ್ಟೇ, ಅಲ್ಲೇನು ಜಾಸ್ತಿ ಇಲ್ಲ. ನೋಡು, ನೀನು ಹೇಳಲೇ ಇಲ್ಲ, ಹೇಳಬೇಕು ತಾನೇ.
ಹ್ಞೂ,
ಚೆನ್ನಾಗಿ ಮಾಡಿದ್ದೀನಾ ಖಾರ?
ಚೆನ್ನಾಗೈತೆ, ಖಾರನೂ ಸರಿಯಾಗೈತೆ, ಗಮ್ ಕೊಡ್ತಾಯಿತ್ತು.
ಹೆಂಗೆ ನೋಡಿ, ಇವತ್ತು ಬೇಗ ಮಾಡಿದ್ದೀನಿ. ಒಂದೊಂದ್ಸಲ ಕೆಲಸನೇ ಆಗೋದಿಲ್ಲ.
ನಮ್ಮಮ್ಮ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು, ಸಖತ್ತಾಗಿ ಬಂದಿದೆ ಅಂತ. ಅಂಡ್ ಅವ್ರಿಗೆ ಖುಷಿ ಆಯ್ತು, ನನ್ನ ಮಗಳು ಇಷ್ಟು ಚೆನ್ನಾಗಿ ಮಾಡೋದು ಕಲ್ತಿದ್ದಾಳೆ ಅಂತ, ನಿಜ ಹೇಳ್ಬೇಕು ಅಂದ್ರೆ. ಸೊ ಬನ್ನಿ ಇವಾಗ ನಮ್ಮ ಅಪ್ಪಂಗೆ ತಿಂಡಿ ಕೊಡ್ತಾ ಇದ್ದೀನಿ, ನಮ್ಮ ಅಪ್ಪ ಏನಂತಾರೆ ಅಂತ ನೋಡೋಣ. ನಮ್ಮಪ್ಪ ಒಂಥರ ದೇವ್ರ ತರ ಗೈಸ್, ಏನ್ ಕೊಟ್ರು ತಿಂತಾರೆ ಪಾಪ, ಇಂಥದೇ ಬೇಕು ಅಂಥದೇ ಬೇಕು ಅಂತ ಡಿಮ್ಯಾಂಡ್ ಮಾಡಲ್ಲ. ಅದಕ್ಕೆ ನಮ್ಮಪ್ಪ ಅಮ್ಮ ಅಂದ್ರೆ ನಂಗೆ ತುಂಬಾ ಇಷ್ಟ. ನಿಜ ಹೇಳ್ಬೇಕು ಅಂದ್ರೆ ನಮ್ಮನೆ ಫಿಶ್ ಐಟಮ್ಸ್ ತುಂಬಾನೇ ಇರುತ್ತೆ ನಾರ್ಮಲ್ ಡೇಸ್ ಅಲ್ಲಿ ನನ್ನ ಹಸ್ಬೆಂಡ್ಗೋಸ್ಕರ ಅಂತ. ಅದೇ ನಮ್ಮನೆಯವ್ರು ಬಂದಾಗ ಏನೂ ಮಾಡಲ್ಲ, ಸೊ ಅದೇ ಬೇಜಾರಾಗತ್ತೆ. ಬಟ್ ಓಕೆ ಗೈಸ್, ನನ್ನ ಕೈಲಿ ಆಗಿದ್ದನ್ನ ನಾನು ಮಾಡ್ತೀನಿ, ನನಗ್ ಬರೋದನ್ನ ನಾನು ಮನ್ಸ್ಫೂರ್ತಿಯಾಗಿ ಮಾಡ್ಕೊಡ್ತೀನಿ. ನನ್ನ ಕೈಲಿ ಆದಷ್ಟು ಚೆನ್ನಾಗಿ ನೋಡ್ಕೊಳ್ಳೋಕೆ ನಾನು ಟ್ರೈ ಮಾಡ್ತೀನಿ. ಯಾರು ಎಷ್ಟೇ ಚೇಂಜ್ ಆಗ್ತೀವಿ ಅಂದ್ರೂ ಹುಟ್ಟುಗುಣ ಸುಟ್ಟರು ಹೋಗಲ್ಲ ಗೈಸ್. ಅವರು ಮನ್ಸಲ್ಲಿ ಏನಿರತ್ತಲ್ಲ ಅದೇ ಮಾಡೋಕ್ಕಾಗೋದು. ಚೇಂಜ್ ಆಗ್ತೀವಿ ಅಂತ ಹೊರಗಡೆ ಜಗತ್ತಿಗೆ ತೋರಿಸ್ಕೊಂಡ್ರೆ ಅದು ಪ್ರಯೋಜನ ಇಲ್ಲ, ಚೇಂಜ್ ಆಗೋಕ್ಕೂ ಸಾಧ್ಯ ಇಲ್ಲ. ಸೊ ಆಸ್ ಯೂಶುವಲ್ ನಮ್ಮನೆ ಯಥ ಪ್ರಕಾರ ಮುಂಚೆ ಹೇಗಿತ್ತು ಹಾಗೆ ಈಗಲೂ ನಡೀತಾನೆ ಇದೆ. ಇನ್ನು ನೀವು ಕೇಳ್ಬೋದು ಫಿಶ್ ಎಲ್ಲ ಮಾಡ್ಕೊಡ್ತಾ ಇಲ್ವಾ ಅಂತ. ಹಾ, ಹಸ್ಬೆಂಡ್ ತಂದಿದ್ದ ಫಿಶ್ ಸಹ ಒಂದಿನ ಫ್ರೈ ಮಾಡಿದ್ವು. Then ಅದೇ ಫ್ರೈ ಎಷ್ಟು ದಿನ ತಿನ್ನಕ್ಕಾಗತ್ತೆ ಗೈಸ್, ಸೇಮ್ ಫ್ರೈ. ಬಟ್ ನಮ್ಮನೆ ವೆರೈಟೀಸ್ ಎಲ್ಲ ಪಲ್ಯ ಅದು ಇದು ಎಲ್ಲ ಇರುತ್ತೆ ಮಣ್ಣು ಮಸಿ ಅಂತ. ಬಟ್ ಇವಾಗ ಬರೀ ಫ್ರೈ ಮತ್ತೆ ಅದೇ ಪೀಸ್ಗಳು ಬೇಜಾರ್ ಬಂದ್ಬಿಟ್ಟಿದೆ ಗೈಸ್. ಅದಕ್ಕೆ ನಾನೇನೆ ಮಟನ್ ಸಾರು ಮಾಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ.
ನಾನು ಲೆಂದಿ ವ್ಲಾಗ್ ಹಾಕುವಾಗ ಮೇ ಬಿ ನೀವೆಲ್ಲ ಸ್ಕಿಪ್ ಮಾಡ್ತೀರಾ ಅನಿಸುತ್ತೆ, ಅದಕ್ಕೋಸ್ಕರ ನಾನು ಶಾರ್ಟ್ ವ್ಲಾಗ್ ಮಾಡೋದನ್ನೇ ಅಭ್ಯಾಸ ಮಾಡ್ಕೋತಾ ಇದ್ದೀನಿ. ಸೊ ಈ ವ್ಲಾಗ್ನ ಪೂರ್ತಿ ನೋಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ, ಆಯಿತಾ? ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Bye guys.